ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಶಶಿ ಕಿಚನ್ ವರ್ಲ್ಡ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನಿವತ್ತು ಒಂದು ಒಳ್ಳೆಯ ಔಷಧಿ ಗುಣ ಹೊಂದಿರುವಂಥದ್ದು ಬೀಜದ್ದು ಒಂದು ರೆಸಿಪಿ ತೊಗೊಂಬಂದಿದ್ದೀನಿ. ಇದು ತುಂಬ ಒಳ್ಳೆಯದು ಫ್ರೆಂಡ್ಸ್. ಇದರಿಂದ ಏನೇನು ಲಾಭಗಳು, ಏನೇನು ಪ್ರಯೋಜನಗಳಿದೆ ಅಂತ ಮುಂದೆ ಹೇಳ್ತಾ ಹೋಗ್ತೀನಿ. ಎಲ್ಲೂ ವೀಡಿಯೋನ ಸ್ಕಿಪ್ ಮಾಡದೆ ನೋಡಿ. ಇವಾಗ ನಾನಿಲ್ಲಿ ಒಂದು ಬಟ್ಲು ತೊಗೊಂಡಿದ್ದೀನಿ. ಬಟ್ಲಲ್ಲಿ ನಾನು ಇದು ಇದನ್ನು ಅಳವಿ ಅಂತ ಅಂತಾರೆ ಫ್ರೆಂಡ್ಸ್. ಆಮೇಲೆ ಇಂಗ್ಲೀಷಲ್ಲಿ ಹಲೀಮ್ ಸೀಡ್ಸ್ ಅಂತಾರೆ. ಕೆಲವರಿಗೆ ಅಳವಿ ಅಂದರೆ ಗೊತ್ತಿರಲ್ಲ, ಅದಕ್ಕೆ ಹಲೀಮ್ ಸೀಡ್ಸ್ ಅಂತ ಅಂತಾರೆ ನೋಡಿ ಫ್ರೆಂಡ್ಸ್. ಇದನ್ನು ಇದನ್ನು ನಾನು ಐದು ಐದು ಟೀ ಸ್ಪೂನಷ್ಟು ತೊಗೊಂಡಿದ್ದೀನಿ. ಇವಾಗ ಈ ಅಳವಿನ ನಾನು ಬಟ್ಲಲ್ಲಿ ಹಾಕ್ಕೊಂಡು ನೀರು ಹಾಕ್ಕೊತಾ ಇದ್ದೀನಿ ನೋಡಿ. ಇದನ್ನು ನೀರು ಹಾಕ್ಕೊಂಡು ರಾತ್ರಿ ಇಡೀ ನೆನ್ ರಾತ್ರಿ ಇಡೀ ನೆನೆಸ್ಕೋಬೇಕು ನೋಡಿ. ಈ ಥರ ನೀರು ಹಾಕ್ಕೊಂಡಾಗ ಸ್ವಲ್ಪ ಮೇಲೆ ಬರುತ್ತೆ. ಇವಾಗ ಒಂದು ಸ್ಪೂನ್ ಸಹಾಯದಿಂದ ನೀಟಾಗಿ ಇದನ್ನು ನೀರೊಳಗಡೆ ಮಿಕ್ಸ್ ಮಾಡ್ಕೋಬೇಕು ನಾವು. ಇದನ್ನು ಹಲೀಮ್ ಸೀಡ್ಸ್ ಅಂತಾರೆ ಫ್ರೆಂಡ್ಸ್. ಕೆಲವ್ರಿಗೆ ಅಳವಿ ಅಂತ ಅಂದರೆ ಗೊತ್ತಾಗಲ್ಲ. ಇಲ್ಲಿ ನೀವು ಹಲೀಮ್ ಸೀಡ್ಸ್ ಅಂತ ಕೇಳಿದ್ರೆ ಪ್ರತಿ ಒಂದು ಸ್ಟೋರಲ್ಲಿ, ಅಂಗಡೀಲಿ, ನಿಮಗೆ ಕಿರಾಣ ಸ್ಟೋರ್ದಲ್ಲಿ ಪ್ರತಿಯೊಂದು ಕಡೆಯೂ ಸಿಗುತ್ತೆ. ತುಂಬ ಒಳ್ಳೆಯದು ಫ್ರೆಂಡ್ಸ್, ಇದು ಸೇವಿಸಬೇಕು ನೋಡಿ. ಇವಾಗ ಇದನ್ನು ಕ್ಲೋಸ್ ಮಾಡಿ ನಾನು ರಾತ್ರಿ ಇಡೀ ನೆನೆಯಕ್ಕೆ ಬಿಡ್ತೀನಿ ನೋಡಿ. ಇವಾಗ ನಾನು ರಾತ್ರಿ ನೆನೆಸಿಟ್ಕೊಂಡಿದ್ದೆಲ್ಲ ಫ್ರೆಂಡ್ಸ್, ಇದು ಯಾವ ಥರ ನೆನೆದಿದೆ ಅಂತ ತೋರಿಸ್ತೀನಿ ನೋಡಿ ನಿಮಗೆ. ಇದ್ರ ಟೆಕ್ಸ್ಚರ್ ಯಾವ ಥರ ಆಗಿರುತ್ತೆ ಅಂತ. ಎಲ್ಲೂ ವೀಡಿಯೋ ಸ್ಕಿಪ್ ಮಾಡಬೇಡಿ ಫ್ರೆಂಡ್ಸ್. ನೀವು ವೀಡಿಯೋನ ಏನಾದರೂ ಸ್ಕಿಪ್ ಮಾಡಿದ್ರೆ ಇದು ಒಳ್ಳೆ ಮಿರಾಕಲ್ ಏನದು ಇಂಗ್ರೀಡಿಯೆಂಟ್ ಇದೆಯಲ್ಲ, ಈ ರೆಸಿಪಿನ ನೀವು ಮಿಸ್ ಮಾಡ್ಕೊತೀರಾ ನಿಜವಾಗ್ಲೂ, ಅಷ್ಟು ಒಳ್ಳೇದಿದು ನೋಡಿ. ನೆಂದು ಯಾವ ಥರ ಆಗಿದೆ ಇದು, ಗಂಜಿ ಥರ. ಈ ಥರ ನಾವು ಎತ್ತಿ ಹಾಕಿದ್ರೆ ಸ್ಪೂನ್ಗೆ ಅಂಟ್ಕೋತಾ ಇಲ್ಲ, ಬೀಳ್ತಾ ಇದೆ. ಈ ಥರ ನೆನಿಬೇಕು. ಇವಾಗ ಇದನ್ನು ಒಂದು ಪಾತ್ರೆಗೆ ಹಾಕೋತಾ ಇದ್ದೀನಿ ನೋಡಿ. ನೋಡಿ, ಬಟ್ಲಿಗೆ ಒಂದು ಚೂರು ಅಂಟಿಲ್ಲ, ಒಂಥರ ಗಂಜಿ ಥರ ಇರುತ್ತೆ ಫ್ರೆಂಡ್ಸ್ ಇದು. ಇವಾಗ ಇದನ್ನು ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಇನ್ನೊಂದು ಚೂರು ನೀರು ಮಿಕ್ಸ್ ಮಾಡ್ಕೋತೀನಿ. ಒಂದು ಚೂರು ಅಂದರೆ ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕ್ಕೊಂಡಿದ್ದೀನಿ ನೋಡಿ. ಇವಾಗ ಇದಕ್ಕೆ ನಾನಿಲ್ಲಿ ಒಂದು ಸುಮಾರು ಒಂದು ಎರಡು ಟೀ ಸ್ಪೂನಷ್ಟು ಬೆಲ್ಲ ಇದೆ. ಬೆಲ್ಲನೇ ಯೂಸ್ ಮಾಡಿ ಫ್ರೆಂಡ್ಸ್, ಸಕ್ಕರೆ ಹಾಕೋಕೆ ಹೋಗಬೇಡಿ. ಇವಾಗ ಇದನ್ನು ಕುದಿಯೋಕ್ಕೆ ಬಿಡೋಣ. ಇವಾಗ ಚೆನ್ನಾಗಿ ಕುದಿಬೇಕು. ಇವಾಗ ನಿಮಗೆ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್, ಇದರಿಂದ ಏನೇನು ಲಾಭಗಳು ಅಂತ. ಇದು ಒಂದು ಮಿರಾಕಲ್ಲೇ ಅನ್ಕೋಬೇಕು ಫ್ರೆಂಡ್ಸ್ ನಾವು. ಮಿರಾಕಲ್ ಸೀಡೆ ಇದು. ಎಷ್ಟು ಅದ್ಭುತವಾಗಿದೆ ಅಂದರೆ ಅಂದರೆ ಇದು ಸೊಂಟ ನೋವಿದ್ರೆ ಸೊಂಟ ನೋವಿಗೆ, ಮೊಳಕಾಲು ನೋವಿಗೆ, ಆಮೇಲೆ ಇದು ನಿಮ್ಮ ಸ್ಕಿನ್ಗೆ ಗ್ಲೋ ಬರುತ್ತೆ, ಆಮೇಲೆ ಹೇರ್ ಫಾಲ್ ಆಗ್ತಾಯಿದ್ರೆ, ಆಮೇಲೆ ಏನು ಮಾಡಿದ್ರು ವೆಯ್ಟ್ ಲಾಸ್ ಆಗ್ತಾ ಇಲ್ಲ ಅನ್ನೋರು ಕೂಡ ಇದನ್ನ ಸೇವಿಸ್ಬೋದು ನೋಡಿ ಫ್ರೆಂಡ್ಸ್. ಇವಾಗ ನೋಡ್ತಾ ಇದ್ದೀರಾ, ನಿಮಗೆ ಎತ್ತಿ ತೋರಿಸ್ತೀನಿ. ವೈಟ್ ಕಲರೇ ಇದೆ ಅದು, ನೀರು ಏನಿದೆಯಲ್ಲ ಅದ್ರ ಗಂಜಿ ಅಂಶ ವೈಟ್ ಕಲರೇ ಇದೆ ನೋಡಿ. ಎತ್ತಿ ತೋರಿಸ್ತೀನಿ ನಿಮಗೆ. ಆ ಬೀಜದ ಅಕ್ಕಪಕ್ಕ ನೀರೇನಿದೆಯಲ್ಲ ಅದು ಫುಲ್ ವೈಟ್ ಕಲರ್ ಇದೆ. ಅದು ಕಲರ್ ಚೇಂಜ್ ಆಗಬೇಕು. ಯಾವ ರೀತಿ ಚೇಂಜ್ ಆಗಬೇಕು ಏನು ಅಂತ ನಿಮಗೆ ಮುಂದೆ ತೋರಿಸ್ತೀನಿ. ವಿಡಿಯೋನ ಮಾತ್ರ ದಯವಿಟ್ಟು ಮತ್ತೆ ಅದೇ ಹೇಳ್ತಾ ಇದ್ದೀನಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಇದು ವೇಟ್ ಲಾಸ್ ಮಾಡೋಕ್ಕೆ, ಸ್ಕಿನ್ ಗ್ಲೋಯಿಂಗ್ಗೆ, ಆಮೇಲೆ ಹಿಬ ಹಿಮೋಗ್ಲೋಬಿನ್ ಅಂತಾರಲ್ಲ ಫ್ರೆಂಡ್ಸ್, ಹಿಮೋಗ್ಲೋಬಿನ್ ಅಂತೂ ಇದು ಸಮತೋಲನೆಯಲ್ಲಿ ಇಟ್ಕೊಳ್ಳುತ್ತೆ, ನಮಗೆ ತುಂಬ ಒಳ್ಳೆಯದು. ಇದು ಒಂದಲ್ಲ ಎರಡಲ್ಲ ಫ್ರೆಂಡ್ಸ್, ಇದರಿಂದ ತುಂಬ ಬೆನಿಫಿಟ್ ಇದೆ. ಇದ್ರ ಬಗ್ಗೆ ಎಷ್ಟು ಹೇಳಿದ್ರೂ ಕಡಿಮೆ. ಆದರೆ ಮೇನ್ ಇದು ಚಳಿಗಾಲದಲ್ಲಂತೂ ತುಂಬ ಒಳ್ಳೆಯದು. ಕೆಲವ್ರಿಗೆ ಕೈಕಾಲು ನೋವು ಇರುತ್ತೆ, ಸೊಂಟ ನೋವು ಎಲ್ಲ ಇರುತ್ತೆ ಫ್ರೆಂಡ್ಸ್. ಇದನ್ನು ನೀವು ಬೆಳಿಗ್ಗೆ, ನೀವು ರಾತ್ರಿ ನೆನೆಸಿ ಬೆಳಿಗ್ಗೆ ಈ ರೀತಿ ಮಾಡಿ ಖಾಲಿ ಹೊಟ್ಟೆಲಿ ಏನಾದರೂ ಕುಡಿದ್ರೆ ಫ್ರೆಂಡ್ಸ್, ನಾನು ಹೇಳ್ತೀನಿ, ಜಸ್ಟ್ ಒಂದು ತ್ರೀ ಡೇಸ್ ಇದನ್ನು ಕಂಟಿನ್ಯೂಸ್ಲಾಗಿ ನೀವು ಕುಡೀರಿ. ನಿಮಗೆ ಏನು ನೋವಿದ್ರೂ ರಿಸಲ್ಟ್ ಮಾತ್ರ ಹಂಡ್ರೆಡ್ ಪರ್ಸೆಂಟೇಜ್ ಆಗಿ ಇರುತ್ತೆ. ಪ್ರತಿಯೊಂದು ನೋವಿಗೆ ನೀವು ಮೆಡಿಸಿನ್ ತಗೊಳ್ಳೋವಂಥ ಅವಶ್ಯಕತೆ ಇಲ್ಲ. ಎಷ್ಟೊಂದು ಆಯುರ್ವೇದದಲ್ಲಿ ಎಷ್ಟೊಂದು ಬೀಜಗಳು, ಎಷ್ಟೊಂದು ಏನೇನೋ ಇದೆ ಫ್ರೆಂಡ್ಸ್ ನಮ್ಮ ಇದರಲ್ಲಿ. ಅದನ್ನು ನಾವು ಈ ರೀತಿ ಅದರಲ್ಲಿ ಇದೊಂದು, ಇದನ್ನು ಹಲೀಮ್ ಸೀಡ್ ಅಂತಾರೆ, ಅಳವಿ ಅಂತ ಕರೀತಾರಲ್ಲ ಫ್ರೆಂಡ್ಸ್, ಈ ಅಳವಿನೂ ಅದರಲ್ಲೇ ಒಂದು ಔಷಧಿಯ ಗುಣ ಹೊಂದಿರುವಂಥ ಬೀಜ ಇದು. ತುಂಬ ಒಳ್ಳೆಯದು. ಸ್ಪೆಷಲಿ ಅಂತೂ ಫ್ರೆಂಡ್ಸ್ ನಮ್ಮ ಕಡೆ ಉತ್ತರ ಕರ್ನಾಟಕದವ್ರಿಗೆ ಬಾಣಂತರಿಗೆ ತುಂಬ ಕೊಡ್ತಾರೆ ಇದನ್ನು. ನಮಗೆ ಬೆಳಿಗ್ಗೆ ಡೆಲಿವರಿ ಆದಾಗ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ನಾವು ಸ್ನಾನ ಮಾಡಿ ಬಂದ ತಕ್ಷಣ ಒಂದು ಗ್ಲಾಸ್ ನಾವು ಇದನ್ನು ಕುಡಿಲೇಬೇಕು. ಇದನ್ನು ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಬೆಲ್ಲ ಎಲ್ಲ ಹಾಕಿ ಚೆನ್ನಾಗಿ ಕುದಿಸಿರ್ತೀವಲ್ಲ, ಇದು ತುಂಬ ಒಳ್ಳೆಯದು ಅಂತಾರೆ. ಬಾಣಂತಿರಿಗೂ ಒಳ್ಳೆಯದು, ಮಕ್ಕಳು ದೊಡ್ಡವರು ಯಾರು ಏಜ್ ಲಿಮಿಟ್ ಅಂತ ಇಲ್ಲ ಫ್ರೆಂಡ್ಸ್, ಯಾರಾದರೂ ಕುಡಿಬೋದು, ತುಂಬ ಚೆನ್ನಾಗಿರುತ್ತೆ. ನೋಡಿ ನಿಮಗೆ ತೋರಿಸ್ತೀನಿ ಇದು ಯಾವ ರೀತಿ ಕುದೀತಾ ಇದೆ. ನೋಡಿ ಫ್ರೆಂಡ್ಸ್, ಮೊದಲು ನಾನು ತೋರಿಸಿದಾಗ ಕಲರ್ ವೈಟ್ ಇತ್ತು, ಇವಾಗ ಸ್ವಲ್ಪ ಕಲರ್ ಚೇಂಜ್ ಆಗ್ತಾ ಇದೆ ನೀರ್ದು. ಇದು ಯಾವ ರೀತಿ ಬರಬೇಕು ಅಂದರೆ ಫ್ರೆಂಡ್ಸ್, ಇದು ಇದು ಅಳ್ವಿದು ಏನು ಕಲರ್, ನೀರು ಕಲರ್ ಬರುತ್ತಲ್ಲ ಸೈಡಲ್ಲಿ, ಪ್ಯಾರೆಟ್ ಗ್ರೀನ್ ಕಲರ್ ಬರುತ್ತಲ್ಲ, ಆ ಥರ ಕಲರ್ ಬರಬೇಕು ಸೈಡಲ್ಲಿ. ನೋಡಿ ಇನ್ನೂ ಕುದೀತಾ ಇದೆ, ಇನ್ನೂ ಕುದಿಬೇಕು ಇದು. ನೋಡಿ ಎಷ್ಟು ಚೆನ್ನಾಗಿ ಕುದೀತಾ ಇದೆ. ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕು ನಾವು. ಇದು ಬೆಲ್ಲ ಹಾಕ್ಕೊಂಡು, ಕೆಲವರು ಹಾಲು ಹಾಕ್ಕೊಂಡು ಕುದಿಸ್ಕೋತಾರೆ, ಅವ್ರವ್ರ ಇಷ್ಟ ಯಾವ ರೀತಿ ಬೇಕೋ ಅದನ್ನು ಮಾಡ್ಕೋಬೋದು. ಆದರೆ ಸಿಂಪಲ್ಲಾಗಿ ಮಾಡ್ಕೊಳ್ಳುವಂಥದ್ದಂದರೆ ನೀವು ಈ ಥರ ನೀರು ಹಾಕ್ಕೊಂಡು, ಈ ಥರ ಒಂಚೂರು ಬೆಲ್ಲ ಹಾಕ್ಕೊಂಡು, ಇದರಲ್ಲಿ ಬಿಸಿ ಬಿಸಿ ಅಳವಿ ಒಳಗಡೆ ಒಂದು ಟೀ ಸ್ಪೂನಷ್ಟು ತುಪ್ಪ, ಇಷ್ಟ ಅವರವರು ತುಪ್ಪ ಹಾಕ್ಕೊಂಡು ತಿಂದರೆ ಫ್ರೆಂಡ್ಸ್ ತುಂಬ ಒಳ್ಳೆಯದು. ತುಂಬ ಸೊಂಟ ನೋವಿಗಂತೂ ಮೇನ್ ಸ್ಪೆಷಲಿ ಹೇಳ್ತೀನಿ. ಈ ಸಿ ಸೆಕ್ಷನ್ ಎಲ್ಲ ಆದವರು ಇದನ್ನು ನೀವು ನಿಜವಾಗ್ಲೂ ಹೇಳ್ತೀನಿ, ಒಂದು ಫೈವ್ ಡೇಸ್ ನೀವು ಏನಾದರೂ ಯೂಸ್ ಮಾಡಿದ್ರೆ ಫ್ರೆಂಡ್ಸ್ ನಿಮಗೆ ಸೊಂಟ ನೋವು ನಿಮಗೆ ಗೊತ್ತಾಗ್ಬಿಡುತ್ತೆ, ರಿಸಲ್ಟ್ ಬಂದೇ ಬಿಡುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ ಕಲರ್ ನೋಡ್ತಾ ಇದ್ದೀರಾ ನೀವು, ಚೇಂಜ್ ಆಗಿದೆ. ಸಾಕು, ಇದಕ್ಕಿಂತ ಜಾಸ್ತಿ ನಾವು ಬೇಯಿಸ್ಕೊಳ್ಳೋಕೆ ಹೋಗೋದು ಬೇಡ. ಗ್ಯಾಸ್ ಆಫ್ ಮಾಡ್ಕೊಂಡಿದ್ದೀನಿ. ಇವಾಗ ಒಂದು ಬೌಲ್ ತೊಗೊಂಡಿದ್ದೀನಿ ಫ್ರೆಂಡ್ಸ್ ನಾನು. ಈ ಬೌಲ್ಗೆ ನಾನು ಈ ಅಳವಿ ಸೀಡನ್ನ ನಾನು ಇದ್ರದ್ದೇನು ಅಳವಿ ಗಂಜಿ ಇದೆಯಲ್ಲ ಫ್ರೆಂಡ್ಸ್, ಇದನ್ನು ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ನೋಡ್ತಾ ಇರ್ಬೋದು ಟೆಕ್ಸ್ಚರ್ ಎಷ್ಟು ಚೆನ್ನಾಗಿದೆ, ಎಷ್ಟು ಕಲರ್ಫುಲ್ಲಾಗಿದೆ ಫ್ರೆಂಡ್ಸ್. ಇದು ಇದು ಒಂದು ಮಿರಾಕಲ್ ಗಂಜಿನೇ ಅಂತ ಹೇಳ್ಕೋಬೇಕು ನಾವು, ಅಷ್ಟು ಚೆನ್ನಾಗಿರುತ್ತೆ. ನೋಡಿ ಟೆಕ್ಸ್ಚರ್ ತೋರಿಸ್ತೀನಿ. ಟೆಕ್ಸ್ಚರ್ ನೋಡಿ ಯಾವ ಥರ ಇದೆ. ಈ ಥರ ಎತ್ತಿ ಹಾಕಿದ್ರೆ ಸ್ಪೂನ್ಗೆ ಅಂಟ್ಕೋತಾನೆ ಇಲ್ಲ, ಒಳ್ಳೆ ಗಂಜಿ ಥರ ಹಾಗೆ ಮೆಲ್ಟಾಗಿ ಕೆಳಗಡೆ ಬೀಳ್ತಾ ಇದೆ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿರುತ್ತೆ ಇದು. ಇದರಲ್ಲಿ ತುಂಬ ಅಂದರೆ ತುಂಬ ಔಷಧಿ ಗುಣಗಳಿದ್ದಾವೆ ಫ್ರೆಂಡ್ಸ್. ಪ್ರತಿ ಒಂದಕ್ಕೂ ಒಳ್ಳೆಯದು ಇದು, ಪ್ರತಿ ಒಂದಕ್ಕೂ ಹೆಲ್ಪ್ ಆಗುತ್ತೆ ನಮ್ಮ ಬಾಡೀಲಿ, ತುಂಬ ಚೆನ್ನಾಗಿರುತ್ತೆ ಇದು. ನೀವು ಒಂದ್ಸರ್ತಿ ಖಂಡಿತವಾಗ್ಲೂ ಟ್ರೈ ಮಾಡಿ. ನೋವುಗಳಿರೋರು ನಿಜವಾಗ್ಲೂ ನೀವೇ ಕಮೆಂಟ್ ಸೆಕ್ಷನಲ್ಲಿ ಹೇಳ್ತೀರಾ. ನಿಮಗೆ ಈ ನನ್ನ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಇನ್ನೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಅವ್ರು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching friends.